Tension headache, ನಿಮ್ಮ ತಲೆನೋವೇನಿದೆ ಅದು ಏನು ಹಣೆಯ ಸುತ್ತ ಒಂದು ಗಟ್ಟಿ ಪಟ್ಟಿ ಹಾಕಿ ಬಿಗಿದಂಥ ಒಂದು ಏನು ಎಕ್ಸ್ಪೀರಿಯನ್ಸ್ ಆಗುವಂಥದ್ದು, ಪ್ರೆಷರ್ ಕ್ರಿಯೇಟ್ ಆಗುವಂಥದ್ದು, ಕಣ್ಣಿನ ಹಿಂದೆ ಇರ್ಬೋದು, ಹಣೆಯಲ್ಲಿರ್ಬೋದು, ಕುತ್ತಿಗೆಯಲ್ಲಿ ನಿಮಗೆ ಒಂದು ಸಣ್ಣ ನೋವು ಆದರೆ ತುಂಬ ಸೀವಿಯರ್ ನೋವು ಅಲ್ಲ, ಆದರೆ ಒಂದು ಸಣ್ಣ ನೋವು ಆದರೆ ಇಡೀ ದಿನ ಇರಿಟೇಟ್ ಆಗುವಂಥದ್ದು ಅಥವಾ ನಿಮಗೆ ಒಂದು ಏನು ನೆಮ್ಮದಿ ಇಲ್ಲ. ಸೊ ಇದನ್ನು ನಾವು ನಾರ್ಮಲಿ ಟೆನ್ಷನ್ ಹೆಡ್ಡೇಕ್ ಅಂತ ಹೇಳ್ತೀವಿ. ಅಂದರೆ ಅದೇನು ಅಂದರೆ ಅದು ಸಾಮಾನ್ಯವಾಗಿ ನಿಮ್ಮ ಈ ಕುತ್ತಿಗೆ ಏನಿದೆ ಅದರಲ್ಲಿರುವ ಮಸಲ್ಸ್ ಅದು ಟೈಟ್ ಆದರೆ ಬರುವಂಥದ್ದು. ಸೊ ಈ ಟೆನ್ಷನ್ ಹೆಡ್ಡೇಕ್ ಏನಿದೆ ಅದಕ್ಕೆ ನಾವು ಯಾವ ಯಾವ ಎಕ್ಸಸೈಸ್ ಮಾಡ್ಬೋದು ಅಂತ ಇವತ್ತಿನ ಸಂಚಿಕೆಯಲ್ಲಿ ನಾವು ನೋಡೋಣ. ಮೊದಲನೇದಾಗಿ ಚಿನ್ ಟಕ್ ಎಕ್ಸಸೈಸ್ ಅಂತ ಹೇಳ್ತೀವಿ. ಇದನ್ನು ಏನು ಮಾಡ್ಬೋದು ಅಂದರೆ ನೀವು ಕಂಫರ್ಟೇಬಲ್ ಪೊಸಿಷನಲ್ಲಿ ಕುತ್ಕೊಳ್ಳುವಂಥದ್ದು. ಇದರಲ್ಲಿ ಏನು ಮಾಡುವಂಥದ್ದು ಅಂದರೆ ನಮ್ಮ ಕುತ್ತಿಗೆ ಏನಿದೆ ಈ ಗಡ್ಡ ಅಥವಾ ಚಿನ್ ಅಂತ ಏನು ಹೇಳ್ತೀವಿ ಅದನ್ನು ಹಿಂದೆ ತಗೊಂಡು ಹೋಗುವಂಥದ್ದು. ಸೊ ಈ ಎಕ್ಸಸೈಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಮಸಲ್ಸ್ ಎಲ್ಲ ರಿಲ್ಯಾಕ್ಸ್ ಆಗುವಂಥದ್ದು, ಮತ್ತು ಟೈಟ್ ಆಗಿದೆ ಏನು ನೋಡಿ ಅದೆಲ್ಲ ರಿಲ್ಯಾಕ್ಸ್ ಆಗುವಂಥದ್ದು. ಸೊ ಇದು ಒಂದು ಟೆನ್ಷನ್ ಹೆಡ್ಡೇಕ್ ಏನಿದೆ ಅದಕ್ಕೆ ಒಂದು ಅತ್ಯುತ್ತಮವಾದ ವ್ಯಾಯಾಮ ಅಂತ ನಾವು ಹೇಳ್ಬೋದು. ಸೊ ಇದನ್ನು ಹೇಗೆ ಮಾಡೋದು ಅಂದರೆ ನೀವು ಕಂಫರ್ಟೇಬಲ್ ಪೊಸಿಷನಲ್ಲಿ ಕೂತ್ಕೊಳ್ಳುವಂಥದ್ದು ಮತ್ತು ನಿಮ್ಮ ಒಂದು ಬೆರಳನ್ನು ನಿಮ್ಮ ಚಿನ್ ಮೇಲೆ ಇಡುವಂಥದ್ದು. ಇದನ್ನು ನಾವು ಯಾಕೆ ಇಡ್ತಾ ಇದ್ದೀವಿ ಅಂದರೆ ರೆಫರೆನ್ಸಿಗೋಸ್ಕರ. ಯಾಕೆ ಅಂದರೆ ಇದರಲ್ಲಿ ನಾವು ನಮ್ಮ ಏನು ಚಿಹ್ನೆ ಏನಿದೆ ಅದನ್ನು ನಾವು ಹಿಂದೆ ತಗೊಂಡು ಹೋಗುವಂಥದ್ದು. ಈ ಎಕ್ಸಸೈಸಲ್ಲಿ ಹೇಗೆ ಮಾಡುವಂಥದ್ದು ಅಂತ ನೋಡೋಣ. ಮೊದಲನೇದಾಗಿ ನಿಮ್ಮ ಕೈ ಬೆರಳನ್ನು ನಿಮ್ಮ ಚಿನ್ ಮೇಲೆ ಇಡುವಂಥದ್ದು ಮತ್ತು ನಿಧಾನವಾಗಿ ನಿಮ್ಮ ಚಿನ್ನನ್ನು ಹಿಂದೆ ತಗೊಂಡು ಹೋಗುವಂಥದ್ದು. ಹೀಗೆ ಮಾಡಿ ನೀವು 10 ಸೆಕೆಂಡ್ಗಳ ಕಾಲ ಹಾಗೆ ಅಲ್ಲಿಯೇ ಇಟ್ಕೊಳ್ಳುವಂಥದ್ದು. ನಿಮ್ಮ ಚಿನ್ನನ್ನು ಮಾತ್ರ ಹಿಂದೆ ತಗೊಂಡು ಹೋಗುವಂಥದ್ದು. ನಿಮ್ಮ ಕೈ ಅಲ್ಲೇ ಇರಬೇಕು, ಗೊತ್ತಾಗ್ತಾ ಇದೆ ಅಲ್ವಾ? ಇದರ ಮಧ್ಯೆ ಗ್ಯಾಪ್ ಕ್ರಿಯೇಟ್ ಆಗುತ್ತೆ. ಅಂದ್ರೆ ಇದು ಹಿಂದೆ ಬಂದಾಗ ನೀವು ಹಿಂದೆ ತಗೊಂಡಿದ್ದೀರಾ ಅಂತ ಗೊತ್ತಾಗೋದಕ್ಕೆ ನಾವು ಕೈಯನ್ನು ಇಲ್ಲಿ ಇಟ್ಕೊಳ್ಳುವಂಥದ್ದು. ಸೊ ಈ ಎಕ್ಸಸೈಸನ್ನು ಕೂಡ ನೀವು 10 ಬಾರಿ ಬೆಳಗ್ಗೆ ಸಂಜೆ ಮಾಡುವಂಥದ್ದು. ಮತ್ತೆ ಈ ಎಕ್ಸಸೈಸನ್ನು ನೀವು ಬೆಳಗ್ಗೆ ಮನೆಯಲ್ಲೇ ಮಾಡಿ ಹೋಗ್ಬೇಕಂತ ಇಲ್ಲ. ನೀವು ಆಫೀಸಲ್ಲಿ ಅಥವಾ ಯಾವುದೇ ಕೆಲಸದಲ್ಲಿ ತೊಡ್ಕೊಂಡಿದ್ದೀರಾ, 10 ನಿಮಿಷಗಳ ಕಾಲ ಬ್ರೇಕ್ ತಗೊಂಡಿದ್ದೀರಾ ಅಂದರೆ ಆ ಟೈಮಲ್ಲಿ ಕೂಡ ನೀವು ಈ ಎಕ್ಸಸೈಸನ್ನು ನೀವು ಮಾಡ್ಬೋದು. ನಾರ್ಮಲಿ ಈ ಟೆನ್ಷನ್ ಹೆಡ್ಡೇಕ್ ಯಾರು ತುಂಬ ಹೊತ್ತು ಕುತ್ಕೊಂಡು ಕೆಲಸ ಮಾಡ್ತಾರೆ, ಅವರ ಪೋಶ್ಚರ್ ಸರಿ ಇಲ್ಲ, ನಮ್ಮ ಭಂಗಿ ಅಂದರೆ ನಮ್ಮ ಕುತ್ತಿಗೆ ಮುಂದೆ ಬಂದಿದೆ, ಮತ್ತು ಇಲ್ಲೆಲ್ಲ ಮಸಲ್ಸ್ ಎಲ್ಲ ಟೈಟ್ ಆಗಿ ಬಿಟ್ಟಿದೆ, ನಮ್ಮ ಶೋಲ್ಡರ್ ಏನಿದೆ ಅದು ರೌಂಡೆಡ್ ಶೋಲ್ಡರ್ ಅಂತ ಹೇಳ್ತೀವಿ, ಅಂದರೆ ಭುಜ ಮುಂದೆ ಬಂದಿದೆ. ಇದೆಲ್ಲ ಸಾಮಾನ್ಯವಾಗಿ ಕುತ್ಕೊಂಡು ಕೆಲಸ ಮಾಡುವಂಥವ್ರು, ಅಂದರೆ IT professions ಇರ್ಬೋದು, ಬ್ಯಾಂಕ್ ವರ್ಕರ್ಸ್ ಇರ್ಬೋದು, ಯಾವುದೇ ಆಫೀಸ್ ಕೆಲಸದಲ್ಲಿ ರಿಸೆಪ್ಷನಲ್ಲಿ ಅಲ್ಲಿ ಕೆಲಸ ಮಾಡುವಂಥವ್ರು ಇರ್ಬೋದು. ಹೀಗೆ ಹಲವಾರು ವೃತ್ತಿಯಲ್ಲಿ ಏನು ತುಂಬ ಹೊತ್ತು ಕುತ್ಕೊಂಡು ಕೆಲಸ ಮಾಡುವಂತಹ ಅವಶ್ಯಕತೆ ಬೀಳುತ್ತೆ. ಸೊ ಅವರಲ್ಲಿ ಇದು ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುವಂಥದ್ದು. ಸೆಕೆಂಡ್ ಎಕ್ಸಸೈಸ್ ಏನಂದರೆ ನೆಕ್ ಐಸೋಮೆಟ್ರಿಕ್ ಎಕ್ಸಸೈಸ್ ಅಂತ ಹೇಳ್ತೀವಿ. ಇದನ್ನು ಹೇಗೆ ಮಾಡೋದಂದರೆ, ಇದನ್ನು ಕೂಡ ನೀವು ಕಂಫರ್ಟೇಬಲ್ ಪೊಸಿಷನಲ್ಲಿ ಕುತ್ಕೊಳ್ಳುವಂಥದ್ದು. ಮತ್ತು ನೀವು ಒಂದು ಕೈಯ ಸಪೋರ್ಟಿಂದ ಏನು ಮಾಡಬೇಕಂದ್ರೆ, ಫಾರ್ ಎಕ್ಸಾಂಪಲ್ ನೀವು ಈ ಮೂಮೆಂಟ್ ಮಾಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ, ನೀವು ಕತ್ತನ್ನು ಸೈಡಿಗೆ ತರ್ತಾ ಇದ್ದೀರಾ. ಸೊ ಆ ಸೈಡಿಗೆ ತರುವಂತಹ ಆ್ಯಕ್ಷನ್ ಮಾಡುವಂಥದ್ದು, ಆದರೆ ಕೈಯಿಂದ ಅದನ್ನು ಪುನಃ ವಾಪಸ್ ಒತ್ತುವಂಥದ್ದು. ಅಂದರೆ ನಿಮಗೆ ಆ ಆ್ಯಕ್ಷನ್ ಮಾಡಲಿಕ್ಕೆ ಆಗಬಾರ್ದು. ಸೊ ಅಪೋಸಿಟ್ ಫೋರ್ಸ್ ಆ್ಯಕ್ಟ್ ಆಗ್ತಾ ಇದೆ, ನೀವು ಈ ಕಡೆ ಬರ್ತಾ ಇದ್ದೀರಾ, ಆದರೆ ಕೈಯಿಂದ ಪುನಃ ನೀವು ಪ್ರೆಷರ್ ಕ್ರಿಯೇಟ್ ಮಾಡ್ತಾ ಇದ್ದೀರಾ, ಅಂದರೆ ಪುನಃ ಅಪೋಸಿಟ್ ಫೋರ್ಸನ್ನು ಹಾಕ್ತಾ ಇದ್ದೀರಾ. ಸ್ಟ್ರೇಟ್ ಆಗಿ ಕುತ್ಕೊಳ್ಳುವಂಥದ್ದು. ನೋಡಿ, ನನ್ನ ತಲೆಯಿಂದ ಕೂಡ ನಾನು ಕೈಯನ್ನು ಒತ್ತುತ್ತಾ ಇದ್ದೇನೆ, ಮತ್ತೆ ಕೈಯಿಂದ ಕೂಡ ಅಪೋಸಿಟ್ ಫೋರ್ಸನ್ನು ಹಾಕ್ತಾ ಇದ್ದೇನೆ. ಸೊ ಆಗ ನಿಮಗೆ ಇಲ್ಲಿ ಗೊತ್ತಾಗುತ್ತೆ ಅಲ್ಲಿ ಪ್ರೆಷರ್ ಕ್ರಿಯೇಟ್ ಆಗಿದೆ, ಆಕ್ಟಿವೇಟ್ ಆಗಿದೆ ಮಸಲ್ ಅಂತ. ಇದು ಒಂದು ಅತ್ಯುತ್ತಮವಾದ ವ್ಯಾಯಾಮ. ನಿಮ್ಮ ಟೆನ್ಷನ್ ಹೆಡ್ಡೇಕು, ಕುತ್ತಿಗೆ ನೋವಿಗೆ ಸಹ ಬರುತ್ತೆ. ಯಾಕೆ ಅಂದರೆ ಅದು ನಿಮ್ಮ ಮಸಲ್ಸ್ ಏನಿದೆ ಅದು ಟೈಟ್ ಆಗಿ ಬಿಟ್ಟಿದೆ, ಅದು ಆಕ್ಟಿವೇಟ್ ಆಗ್ತಾ ಇಲ್ಲ, ಎಚ್ಚೆತ್ಕೊಳ್ತಾ ಇಲ್ಲ. ಸೊ ಇದು ಆಕ್ಟಿವೇಟ್ ಮಾಡೋಕೆ ಒಂದು ಅತ್ಯುತ್ತಮವಾದ ವ್ಯಾಯಾಮ. ನೆಕ್ಸ್ಟ್ ನಾವು ರೊಟೇಷನ್ ಐಸೋಮೆಟ್ರಿಕ್ಸ್ ಅಂತ ಹೇಳ್ತೀವಿ. ಇದನ್ನು ನಾವು ಹೀಗೆ ಮಾಡುವ ಆಕ್ಷನ್ ಅನ್ನ ಮಾಡ್ತಾ ಇದ್ವಿ. ಈಗ ನಾವು ರೊಟೇಟ್ ಮಾಡುವಂತಹ ಆಕ್ಷನ್ ಮಾಡುವಂಥದ್ದು. ಹಾಗೆ ಸೇಮ್ ನೀವೇ ಹೇಗೆ ಒತ್ತಡವನ್ನು ಕೊಡ್ತಾ ಇದ್ರಿ, ಹೇಗೆ ಫೋರ್ಸ್ ಅನ್ನ ಹಾಕ್ತಾ ಇದ್ರಿ ಅಪೋಸಿಟ್ ಫೋರ್ಸ್ ಕೈಯಿಂದ, ಹಾಗೆ ಇದರಲ್ಲಿ ಕೂಡ ಅಪೋಸಿಟ್ ಫೋರ್ಸ್ ಅನ್ನ ಹಾಕುವಂಥದ್ದು. ಆದರೆ ನಾನು ರೊಟೇಷನ್ ಮಾಡಲಿಕ್ಕೆ ಪ್ರಯತ್ನ ಮಾಡುವಂಥದ್ದು. ರೊಟೇಷನ್ ಮೂಮೆಂಟ್ ಆಗಬಾರ್ದು, ಜಸ್ಟ್ ನೀವು ಆ ಆಕ್ಷನ್ ಮಾಡುವಾಗ ಕೂಡ ನಿಮ್ಮ ಫೋರ್ಸ್ ಕೈಯಿಂದ ಹಾಕಿದ್ರೆ ಆಯಿತು. ರೊಟೇಷನ್ ಮಾಡ್ತಾ ಹೀಗೆ ಹೀಗೆ ಮಾಡುವಂಥದ್ದಲ್ಲ, ನೀವು ಜಸ್ಟ್ ಹೀಗೆ ರೊಟೇಷನ್ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಆಗ ನಿಮ್ಮ ಕೈಯಿಂದ ಅಪೋಸಿಟ್ ಫೋರ್ಸನ್ನು ನೀವು ಹಾಕುವಂಥದ್ದು. ಸೊ ಇದನ್ನು ಕೂಡ ನೀವು ಬಲಗಡೆ ಮತ್ತು ಎಡಗಡೆ ಎರಡೂ ಸೈಡ್ ಕೂಡ 10 ಬಾರಿ ಮಾಡುವಂಥದ್ದು, ಮತ್ತು 10 ಸೆಕೆಂಡ್ಗಳ ಕಾಲ ಹಾಗೆಯೇ ನೀವು ಒತ್ತಿ ಹಿಡ್ಕೊಳ್ಳುವಂಥದ್ದು. ಸಾಮಾನ್ಯವಾಗಿ ಟೆನ್ಷನ್ ಹೆಡ್ಡೇಕ್ ಯಾರಲ್ಲಿ ಬರುತ್ತೆ ನೋಡಿ, ಇಲ್ಲಿ ಅಪ್ಪರ್ ಟ್ರಪೀಸಿಯಸ್ ಅಂತ ಒಂದು ಮಸಲ್ ಇದೆ, ಅದೊಂದು ಸ್ನಾಯು. ಅಂದರೆ ಇಲ್ಲಿಂದ ಸ್ಟಾರ್ಟ್ ಆಗಿ ನಿಮ್ಮ ಕುತ್ತಿಗೆ ತನಕ ಬಂದಿದೆ. ಸೊ ಈ ಮಸಲ್ ಏನಿದೆ ಅದು ಸಾಮಾನ್ಯವಾಗಿ ಟೈಟ್ ಆಗಿ ಬಿಡುತ್ತೆ. ಸೊ ನಿಮಗೆ ಈ ಟೆನ್ಷನ್ ಹೆಡ್ಡೇಕ್ ಇದ್ದವರಲ್ಲಿ ನೋಡಿದರೆ ಈ ಮಸಲ್ ಟೈಟ್ ಇರುತ್ತೆ, ಅಥವಾ ಈ ಮಸಲ್ ಟೈಟ್ ಇರುವವರನ್ನು ನೋಡಿದರೆ ಅವರಿಗೆ ಟೆನ್ಷನ್ ಹೆಡ್ಡೇಕ್ ಬರ್ತಾ ಇರುತ್ತೆ. ಸೊ ಈ ಮಸಲನ್ನು ನೀವು ಏನು ಸ್ಟ್ರೆಚ್ ಮಾಡುವಂಥದ್ದು, ಈ ಸ್ನಾಯುವನ್ನು ನೀವು ಹಿಗ್ಗಿಸುವಂತಹ ಎಕ್ಸಸೈಸ್ ಮಾಡುವಂಥದ್ದು. ಸೊ ಈ ಎಕ್ಸಸೈಸನ್ನು ಹೇಗೆ ಮಾಡಬೇಕಂದ್ರೆ, ಇದರಲ್ಲಿ ಕೂಡ ನೀವು ಕಂಫರ್ಟಬಲ್ ಪೊಸಿಷನಲ್ಲಿ ಕುತ್ಕೊಳ್ಳುವಂಥದ್ದು. ಕುತ್ಕೊಂಡು ಒಂದು ಕೈಯನ್ನು ನೀವು ಕೆಳಗೆ ಇಡುವಂಥದ್ದು, ಅಥವಾ ಬ್ಯಾಕ್ ಸೈಡ್ ಕೂಡ ಹೀಗೆ ಇಡ್ಬೋದು. ಕೆಳಗೆ ಇಟ್ಟು ನಿಮ್ಮ ಭುಜ ಏನಿದೆ ಅದು ಕೆಳಗೆ ಹೋಗಬೇಕು, ಅದು ಹೀಗೆ ಬರಬಾರ್ದು. ಅದನ್ನು ಕೆಳಗೆ ಹೋಗಿ ಅದು, because ನೀವು ಇಲ್ಲಿ ಚೇರನ್ನು ಹಿಡ್ಕೊಳ್ತಾ ಇದ್ದೀರಲ್ವಾ, ಚೇರ್ನ ಕೆಳಗೆ ಹಿಡ್ಕೊಳ್ತಾ ಇದ್ದೀರಾ. ಮತ್ತೆ ಮತ್ತೊಂದು ಕೈಯ ಸಪೋರ್ಟಿಂದ ನಮ್ಮ ಏನು ಕಿವಿಯ ಹಿಂಭಾಗ ಏನಿದೆ ಅದು ಅಲ್ಲಿಂದ ನಾವು ನಿಧಾನವಾಗಿ ಎಳೆಯುವಂಥದ್ದು.
ಸೊ ಹೀಗೆ ಎಳೆದು ನೀವು 30 ಸೆಕೆಂಡ್ಗಳ ಕಾಲ ಹೀಗೆ ಇಟ್ಕೊಳ್ಳುವಂಥದ್ದು. ಈ ಎಕ್ಸಸೈಸ್ ಮಾಡುವಾಗ ನಿಮಗೆ ಗೊತ್ತಾಗುತ್ತೆ, ಇಲ್ಲಿ ಕ್ಲಿಯರ್ ಆದ ಒಂದು ಜಗ್ಗಿದ ಹಾಗೆ ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಆಗುವಂಥದ್ದು. ಸೊ ಈ ವ್ಯಾಯಾಮ ಮಾಡೋದ್ರಿಂದ ನಿಮಗೆ ಟೆನ್ಷನ್ ಹೆಡ್ಡೇಕ್ ಏನಿದೆ ಅದಕ್ಕೆ ಒಂದು ಅತ್ಯುತ್ತಮವಾದ ವ್ಯಾಯಾಮ ಅಂತ ಹೇಳ್ಬೋದು. ಯಾಕೆಂದರೆ ನಾರ್ಮಲಿ ಈ ಟ್ರಪೀಸಿಯಸ್ ಮಸಲ್ ಟೈಟ್ ಆಗೋದ್ರಿಂದ ನಿಮಗೆ ಕುತ್ತಿಗೆ ನೋವು ಬರ್ತಾ ಇರುತ್ತೆ, ಟೆನ್ಷನ್ ಹೆಡ್ಡೇಕ್ ಬರ್ತಾ ಇರುತ್ತೆ. ಸೊ ಈ ಎಕ್ಸಸೈಸನ್ನು ನೀವು 3 ಬಾರಿ ಮಾಡ್ಬೋದು. ಈ ಕಡೆ ಮತ್ತು ಈ ಕಡೆ 3 + 3 3 ಬಾರಿ ಮಾಡಿ 30 ಸೆಕೆಂಡ್ಗಳ ಕಾಲ ಹಾಗೆ ಇಟ್ಕೊಳ್ಳುವಂಥದ್ದು. ಯಾಕೆಂದರೆ ಇದು ಸ್ಟ್ರೆಚಿಂಗ್ ಎಕ್ಸಸೈಸ್ ಅಲ್ವಾ, ಹಿಗ್ಗಿಸುವಂಥ ಎಕ್ಸಸೈಸ್. ಇದನ್ನು ನೀವು 10ರಿಂದ 20 ಸೆಕೆಂಡ್ ಇಟ್ಕೊಂಡ್ರೆ ಸಾಕಾಗೋದಿಲ್ಲ, ಸ್ಟ್ರೆಚ್ ಆಗೋದಿಲ್ಲ. ಸೊ ಇದನ್ನು ನೀವು 30 ಸೆಕೆಂಡ್ಗಳ ಕಾಲ ಹಾಗೇ ಇಟ್ಕೊಂಡು ನೀವು ಬಿಡುವಂಥದ್ದು. ನಿಮ್ಮ ಹತ್ರ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂದರೆ ನಾವು ಸ್ಟ್ರೆಚ್ ಮಾಡುವಾಗ ನೋವಾಗುತ್ತೆ ಅಲ್ವಾ, ಸೊ ನಾವು ಪ್ರಾಪರಾಗಿ ಮಾಡ್ತಾ ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಸ್ಟ್ರೆಚ್ ಮಾಡಲಿಕ್ಕೆ ನೀವು ಹೇಳ್ಬೋದು. ಒಂದು ಲಿವೇಟರ್ ಸ್ಕ್ಯಾಪುಲಾ ಸ್ಟ್ರೆಚ್ ಅಂತ. ಸೊ ಇದು ಲಿವೇಟರ್ ಸ್ಕ್ಯಾಪುಲಾ ಮಸಲ್ ಅಂತ ಇದೆ. ಅದೇನು ಅಂದರೆ ಅದೊಂದು ಸ್ನಾಯು. ಸೊ ಈ ಸ್ನಾಯು ಕೂಡ ನಾರ್ಮಲಿ ಟೈಟ್ ಆಗುವಂಥದ್ದು. ಯಾಕೆಂದರೆ ಪುವರ್ ಪೋಸ್ಚರ್ ಅಂದರೆ ನಮ್ಮ ಭಂಗಿಯಿಂದಾಗಿ ಈ ಮಸಲ್ ಕೂಡ ಟೈಟ್ ಆಗಿ ಬಿಡುತ್ತೆ. ಸೊ ಇದನ್ನು ಕೂಡ ಸ್ಟ್ರೆಚ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್. ಸೊ ಇದನ್ನು ಹೇಗೆ ಮಾಡುವಂಥದ್ದು ಅಂದರೆ ನೀವು ಕಂಫರ್ಟೇಬಲ್ ಪೊಸಿಷನಲ್ಲಿ ಕೂತ್ಕೊಳ್ಳುವಂಥದ್ದು ಮತ್ತು ಒಂದು ಕೈಯನ್ನು ನೀವು ಹಿಂದ್ಗಡೆ ತಗೊಂಡು ಹೋಗುವಂಥದ್ದು, ತಗೊಂಡು ಹೋಗಿ ಒಂದು ಕೈಯನ್ನು ತಲೆಯ ಹಿಂದೆ ತಗೊಂಡು ಹೋಗುವಂಥದ್ದು, ಹಿಂದೆ ತಗೊಂಡು ಹೋಗಿ ನೀವು ನಿಮ್ಮ ಕುತ್ತಿಗೆಯನ್ನು ಒಂದು ಸೈಡ್ ಅಂದರೆ ಅಪೋಸಿಟ್ ಸೈಡ್ ತಿರುಗಿಸಿ ನೆಕ್ಸ್ಟು ನಿಧಾನವಾಗಿ ಬೆಂಡಾಗುವಂಥದ್ದು. ಆಗ ನಿಮಗೆ ನಿಮ್ಮ ಕೈ ಮಾತ್ರ ಕೆಳಗೆ ಬರಬಾರ್ದು, ಅದು ನೇರವಾಗಿ ಮೇಲೆಯೇ ಇರಬೇಕು. ಆಗ ನಿಮಗೆ ಸರಿಯಾದ ಒಂದು ಸ್ಟ್ರೆಚ್ ನಿಮಗೆ ಹಿಂದ್ಗಡೆ ಸಿಗುವಂಥದ್ದು ನಿಮಗೆ ಗೊತ್ತಾಗುತ್ತೆ. ಸೊ ಇದನ್ನು ಕೂಡ ನೀವು 30 ಸೆಕೆಂಡ್ಗಳ ಕಾಲ ಹಾಗೇ ಇಟ್ಕೊಳ್ಳುವಂಥದ್ದು, ಇಟ್ಕೊಂಡು ನಿಧಾನವಾಗಿ ರಿಲೀಸ್ ಮಾಡುವಂಥದ್ದು. ಇದನ್ನು ಕೂಡ ನೀವು 3 ಬಾರಿ ಮಾಡ್ಬೋದು. ಬಲಗಡೆ 3 ಬಾರಿ ಮತ್ತು ಎಡಗಡೆ 3 ಬಾರಿ ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ಬೋದು. ಸೊ ಇದನ್ನೆಲ್ಲ ಮಾಡೋದ್ರಿಂದ ನಿಮಗೆ ಏನು ಟೆನ್ಷನ್ ಏನು ಕ್ರಿಯೇಟ್ ಆಗಿದೆ, ಏನು ಪ್ರೆಷರ್ ಕ್ರಿಯೇಟ್ ಆಗಿದೆ ನಿಮ್ಮ ಮಸಲಲ್ಲಿ, ನಿಮ್ಮ ಏನು ಕುತ್ತಿಗೆಯಲ್ಲಿ, ಅದು ರಿಲೀಸ್ ಆಗುವಂಥದ್ದು. ಸೊ ನಿಮಗೆ ಟೆನ್ಷನ್ ಹೆಡ್ಡೇಕ್ ಏನು ಬರ್ತಾ ಇದೆ, ಇಡೀ ದಿನ ಇರಿಟೇಟ್ ಆಗ್ತಾ ಇದೆ, ಅದು ಕಡಿಮೆ ಆಗುವಂಥದ್ದು. ಸೊ ಈ ವಿಡಿಯೋದಿಂದಾಗಿ ನಿಮ್ಗೆ ಏನಾದರೂ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.